ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಲೇಟೆಸ್ಟ್ ಅಪ್ಡೇಟ್ ಒಂದು ಬಂದಿದ್ದು, ಬಿಗ್ ಬಾಸ್ ಮನೆಯಿಂದ ಧ್ರುವಂತ್ ಅವರು ಔಟ್ ಆಗಿದ್ದಾರೆ ಎಂದು ಸುದ್ದಿಗಳು ಕೇಳಿ ಬರುತ್ತಿದೆ. ಹೌದು ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೊನ್ನೆ ಸ್ಪಂದನ ಹಾಗೂ ಧ್ರುವಂತ್ ಅವರ ನಡುವೆ ಜಗಳವಾಗಿದ್ದು, ಈ ಒಂದು ಜಗಳದಿಂದ ಸ್ಪಂದನ ಅವರಿಗೆ ಧ್ರುವಂತ್ ಅವರನ್ನು ಎಲ್ಲ ಗೇಮಿಂದ ಬ್ಲಾಕ್ ಮಾಡುವಂತಹ ಪರಿಸ್ಥಿತಿ ಬಂದಿತ್ತು. ಹಾಗೂ ಸ್ಪಂದನ ಮತ್ತು ಧ್ರುವಂತ್ ಅವರ ಜಗಳಕ್ಕೆ ಸ್ತ್ರೀ ರಕ್ಷಣಾ ವೇದಿಕೆ ಬಿಗ್ ಬಾಸ್ನಲ್ಲಿರುವಂತಹ ಧ್ರುವಂತ್ ಅವರಿಗೆ ನೋಟಿಸ್ ಒಂದನ್ನು ಕೊಟ್ಟಿದೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಹೊರಬಂದು ಧ್ರುವಂತ್ ಅವರಿಗೆ ವಿಚಾರಣೆಗೆ ಹಾಜರಾಗಲು ನೋಟಿಸ್ ಕೊಟ್ಟಿದ್ದೆ. ಈ ಒಂದು ನೋಟಿಸ್ನ ಬಿಗ್ ಬಾಸ್ ಮನೆಗೆ ತಲುಪಿಸಿದ ಸ್ತ್ರೀ ರಕ್ಷಣಾ ವೇದಿಕೆ ಕೊನೆಗೂ ಧ್ರುವಂತ್ ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರತಂದಿದ್ದಾರೆ ಎಂದು ಎನ್ನಲಾಗುತ್ತಿದೆ. ವೀಕ್ಷಕರೇ, ಇವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಕನ್ನಡದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.